¡No se la puedo ಅಷ್ಟೇ ವೆಲ್ಕಮ್ ಟು ಅನುಪಮ್ ಕಲೆಕ್ಷನ್ಸ್ ಮುದೋಳ್ ನಮ್ಮಲ್ಲಿ ಒಳ್ಳೆ ರೀತಿಯಾದಂತ ಲೆನಿನ್ ಬಟ್ಟೆಗಳು ಸಿಗುತ್ತವೆ ಕಲರ್ ಕಲರ್ ಅಲ್ಲಿ ಹಾಫ್ ಶರ್ಟ್ಸ್ ಫುಲ್ ಶರ್ಟ್ಸು ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವೆ ನೋಡಿರಿ ಯಾವ ಥರ ವೆರೈಟಿಗಳು ಹೆಂಗೆ ಇದಾವೆ ನೋಡಿರಿ ಬಂದು ಕ್ವಾಲಿಟಿ ಚೆಕ್ ಮಾಡಿಕೊಡ್ರಿ ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವೆ ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತು ಟಿ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದ್ದಾವೆ ಅಪ್ಪಮ್ಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ ಅದರಲ್ಲಿ ಬನಾರಸಿ ಕಡ್ಡಿ ಜಾರ್ಜೆಟ್ ಮೈಸೂರು ಕ್ರೇಪು ಚಾಂದೇರಿ ಕಾಟನ್ ಎಲ್ಲಾ ಇದಾವೆ ಸಲ ಬಂದು ವಿಸಿಟ್ ಮಾಡಿ ದೀಪಾವಳಿ ಇದರೊಂದಿಗೆ ಆಚರಿಸಿ ಒಂದು ಸಲ ಅನುಪಮ ಕಲೆಕ್ಷನ್ ಗೆ ಕೊಡಿ ಇನ್ನೇಕೆ ತಡ ಅನುಪಮ ಕಲೆಕ್ಷನ್ ಗೆ ಬನ್ನಿ ಕಿಡ್ಸ್ ಮೆನ್ಸ್ ವುಮೆನ್ಸ್ ಬಟ್ಟೆಗಳ ಮೇಲೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ ರನ್ ಸರ್ಕಲ್ ತಳೆವಾಡ ಟವರ್ಸ್ ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದುಗಡೆ ಮೂದೋಳ ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ